ಟಿ.ನರಸೀಪುರ ತಾಲೂಕಿನ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆಯನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿ ಶಿವಮೂರ್ತಿ ನೆರವೇರಿಸಿದರು. ಪಟ್ಟಣದ ಸಮನ್ವಯಾಧಿಕಾರಿಗಳ ಕಚೇರಿಯಲ್ಲಿ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿ, ಯಾವುದೇ ಅನುದಾನಗಳಿಲ್ಲದಿದ್ದರೂ ವೈಯಕ್ತಿಕವಾಗಿ ಸಂಪನ್ಮೂಲ ಕ್ರೋಢೀಕರಿಸಿಕೊಂಡು ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ವತಿಯಿಂದ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿರುವುದು ಶ್ಲಾಘನೀಯ ಎಂದರು.
ಇದು ಅತ್ಯಂತ ಒಂದು ಕ್ರಿಯಾಶೀಲ ಸಂಘ. ಇದೊಂದು ಮತ್ತೊಂದು ನಮ್ಮ ತಾಲೂಕಿನಲ್ಲಿ ಸಹ ಶಿಕ್ಷಕರ ಸಂಘ. ಇವರೆಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲ ಸೇರಿ ಉತ್ತಮವಾಗಿ ಆ ಒಂದು ಕಾರ್ಯವನ್ನು ನಿರ್ವಹಿಸ್ಕೊಂಡು ನನಗೂ ಕೂಡ ಭಾಳ ಖುಷಿ ಆಯಿತು. ಭಾಳ ಕಲರ್ಫುಲ್ಲಾಗಿ ಯಾವುದೇ ಅನುದಾನ ಇಲ್ದಿದ್ರೂ ಕೂಡ ಅವರೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಎಲ್ಲ ಪದಾಧಿಕಾರಿಗಳು ಮಾಡಿದ್ದಾರೆ. ಒಂದು ಸಂಘಟನೆ ಇದೆ ನಮ್ಮಲ್ಲಿ ಅನ್ನೋದು, ಜೊತೆಗೆ ಆ ಸಂಘಟನೆಯ ಒಂದು ಕ್ರಿಯಾಶೀಲ ಕೆಲಸ ಕಾರ್ಯಗಳನ್ನು ಇದು ಪ್ರತಿಬಿಂಬಿಸ್ತದೆ ಈ ಕಾರಣಕ್ಕೆ.
ಪದವೀಧರ ಸಂಘದ ತಾಲೂಕು ಅಧ್ಯಕ್ಷರಾದ ತ್ರಿವೇಣಿ ನಗರ ಮಹದೇವಸ್ವಾಮಿ ಮಾತನಾಡಿ, ಕ್ರಿಯಾಶೀಲ ಪದಾಧಿಕಾರಿಗಳು ಸಂಘದಲ್ಲಿ ಇರುವುದರಿಂದ ಸಂಘದ ಬೆಳವಣಿಗೆಗೆ ಪೂರಕವಾಗಲಿದೆ. ಪ್ರತಿ ವರ್ಷ ಕ್ಯಾಲೆಂಡರ್ ಬಿಡುಗಡೆ ಆದಾಗಲೆಲ್ಲ ನಮ್ಮ ಸೇವೆಯ ಅವಧಿಯು ಕಡಿಮೆಯಾಗ್ತಾ ಬರುತ್ತೆ, ಆದರೆ ಅನುಭವ ಹೆಚ್ಚಾಗುತ್ತಾ ಬರುತ್ತೆ. ಆಗ ನಮ್ಮ ಅನುಭವವನ್ನು ಸಂಘದ ಮುಡಿಪಾಗಿಡೋಣ ಎಂದರು.
ಉತ್ತಮವಾಗಿದೆ ಮತ್ತು ಕಲರ್ಫುಲ್. ಇದು ನೋಡಿದಾಗ ಇನ್ನೂ ಕಲರ್ಫುಲ್ ಆಗಿದೆ. ಜೊತೆಗೆ ಇಲ್ಲಿರುವಂಥ ಎಲ್ಲ ಪದ ತುಂಬ ಕ್ರಿಯಾಶೀಲವಾಗಿರುವಂಥ ಪದಾಧಿಕಾರಿಗಳು, ಒಳ್ಳೆ ಸಂಘಟನೆ ಚಿತ್ರರು ಆಗಿರುವಂಥ ನಮ್ಮ ಕಾರ್ಯದರ್ಶಿಗಳಾದ ನಾಗರಾಜ್ ಸರ್ ಅವರು ಮತ್ತು ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕ್ಯಾಲೆಂಡರ್ ಉತ್ತಮವಾಗಿ ಬಂದಿದೆ. ಇದು ನೋಡಿದ ಮೇಲೆ ನನಗೂ ಅನ್ನಿಸ್ತು, ಮುಂದಿನ ವರ್ಷ ನಾವು ಈ ರೀತಿ ಮಾಡಿಸ್ಬೇಕು ಅಂತ. ತುಂಬ ಖುಷಿ ಆಯಿತು. ಜೊತೆಗೆ ಎಲ್ಲರ ಫೋಟೋಗಳು ಕಲರ್ಫುಲ್ ಆಗಿದೆ. ಜೊತೆಗೆ ಈ ದಿನದರ್ಶಿಕೆ ಅನ್ನುವಂಥದ್ದು ನಮ್ಮ ಒಂದು ವರ್ಷದಿಂದ ಮತ್ತೊಂದು ವರ್ಷಕ್ಕೆ ನಮ್ಮ ಸರ್ವೀಸನ್ನು ಕಡಿಮೆ ಮಾಡ್ಕೊ ಬರ್ತಾ ಇರುತ್ತೆ, ಜೊತೆಗೆ ಆಯುಸ್ಸನ್ನು ಕಡಿಮೆ ಮಾಡ್ತಾ ಇರುತ್ತೆ. ಅಂದರೆ ಅನುಭವ ಜಾಸ್ತಿ ಆಗ್ತಾ ಇರುತ್ತೆ. ಆದರೆ ನಮ್ಮ ಸೇವೆ ಮುಂದೆ ಮುಂದಕ್ಕೆ ಇನ್ನೊಂದು ಹತ್ತು ವರ್ಷ ಇರ್ಬೋದು, ಒಂಬತ್ತು ವರ್ಷ ಇರ್ಬೋದು, ಒಂದೊಂದು ವರ್ಷ ಒಂದೊಂದು ಕ್ಯಾಲೆಂಡರ್ ಬಿಡುಗಡೆ ಆಗ್ತಾ ಆಗ್ತಾ ನಮ್ಮ ಸೇವೆಯ ಪಕ್ವತೆ ಜಾಸ್ತಿ ಇರುತ್ತೆ.
ಇದೇ ಸಂದರ್ಭದಲ್ಲಿ ತಾಲೂಕಿನ ಮೇದನಿ ಪ್ರೌಢಶಾಲೆಯಲ್ಲಿ ದೈಹಿಕ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇರುವ ಮಹದೇವ ಪ್ರಸಾದ್ ಅವರು ನೆಟ್ಬಾಲ್ ಪಂದ್ಯಾವಳಿಯಲ್ಲಿ ರಾಷ್ಟ್ರಮಟ್ಟದಲ್ಲಿ ಮಕ್ಕಳನ್ನು ಆಯ್ಕೆ ಮಾಡಿಸುವ ಮೂಲಕ ತಾಲೂಕಿನ ಹಿರಿಮೆಯನ್ನ ಎತ್ತಿ ಹಿಡಿಯುವ ಹಿನ್ನೆಲೆಯಲ್ಲಿ ಸಂಘದ ವತಿಯಿಂದ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಎನ್ ಪ್ರಸಾದ್, ಪ್ರಧಾನ ಕಾರ್ಯದರ್ಶಿ ಎಸ್ ನಾಗರಾಜು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಶಿವಶಂಕರಮೂರ್ತಿ, ಎಸ್ಸಿ ಎಸ್ಟಿ ನೌಕರರ ಸಂಘದ ಅಧ್ಯಕ್ಷರಾದ ಸೋಸ್ಲೆ ನಾಗೇಶ್, ಪದವೀಧರ ಸಂಘದ ಅಧ್ಯಕ್ಷರಾದ ತ್ರಿವೇಣಿ ನಗರ ಮಹದೇವಸ್ವಾಮಿ, ಪ್ರಸಾದ್, ಪುಟ್ಟಸ್ವಾಮಿ, ಮರಿಸ್ವಾಮಿ, ಮಹದೇವ ಪ್ರಸಾದ್, ಶ್ರೀನಿವಾಸ್ ಸೇರಿದಂತೆ ಹಲವಾರು ಶಿಕ್ಷಕರು ಹಾಗೂ ನೌಕರರು ಹಾಜರಿದ್ದರು.